ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೃತ್ಯುಂಜಯ ಜ್ಯೋತಿಷ್ಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಕುಜದೋಷದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಕುಜದೋಷ ಇದೆ, ಯಾರಿಗೆ ಈ ಕುಜದೋಷದಿಂದ ಸಮಸ್ಯೆ ಆಗ್ತಿದೆ ಅಂಥವ್ರು ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇರೋಂಥದ್ದು. ಇದು ಪರಿಹಾರದ ಸೆಕ್ಷನ್ ಆಗಿರುತ್ತೆ. ನೋಡಿ, ಈ ಕುಜದೋಷದಿಂದ ಸರಿಯಾದ ಸಮಯಕ್ಕೆ ನಮಗೆ ಮದುವೆ ಆಗ್ತಿರಲ್ಲ. ಯಾರಿಗೆಲ್ಲ ಕುಜದೋಷ ಇದೆ, ಅದರಲ್ಲೂ ಎಸ್ಪೆಷಲಾಗಿ ಲೇಡೀಸಿಗೆ ಯಾರಿಗೆಲ್ಲ ಕುಜದೋಷ ಇದೆ ಅವರಿಗೆ 28ರಿಂದ 30 ವರ್ಷ ಆಗೋವರೆಗೂ ಸಹಿತ ಮದುವೆ ಆಗೋಕ್ಕೆ ಸಮಸ್ಯೆ ಆಗ್ತಿರುತ್ತೆ. ಮದುವೆ ವಿಚಾರದಲ್ಲಿ ಸಮಸ್ಯೆ ಆಗುತ್ತೆ. ಅಥವಾ ಬೇಗ ಮದುವೆ ಆಗಿದ್ರೂ ಸಹಿತ ಅವರಿಗೆ ಮದುವೆ ಜೀವನ ಚೆನ್ನಾಗಿರಲ್ಲ. ಹಾಗಾಗಿ ಈ ಕುಜದೋಷ ಪರಿಹಾರನ ಅವ್ರು ಮಾಡ್ಕೊಬೇಕಾಗತ್ತೆ. ಕುಜದೋಷ ಪರಿಹಾರ ಮಾಡ್ಕೊಂಡಿಲ್ಲ ಅಂತಂದರೆ ಅವರಿಗೆ ಅವ್ರ ಸಂಸಾರದಲ್ಲಿ ಯಾವಾಗ ನೋಡಿದ್ರು ಜಗಳ, ಕಷ್ಟಗಳು ಅಥವಾ ಸಮಸ್ಯೆಗಳು ಬರ್ತಾ ಇರುತ್ತೆ. ಗಂಡ ಹೆಂಡತಿ ಮಧ್ಯೆ ತೊಂದರೆಗಳು ಬರ್ತಾ ಇರುತ್ತೆ, ವಿರಸಗಳು ಬರುತ್ತೆ, ಸಮಸ್ಯೆಗಳು ಬರ್ತಾ ಇರ್ತವೆ. ಯಾವಾಗಲೂ ಜಗಳ, ಮೇಯ್ನಾಗಿ ಜಗಳ. ಕುಜ ಅಂದ್ರೇ ಫೈಯರ್, ಕುಜ ಅಂದ್ರೇ ಯುದ್ಧ. ಹಾಗಾಗಿ ಯಾವಾಗ ನೋಡಿದ್ರೂ ಸಹಿತ ಅವರಲ್ಲಿ ಫೈಟಿಂಗ್ ಅನ್ನೋದು ನಡೀತಾ ಇರುತ್ತೆ. ಯಾರ ಮನೆಯಲ್ಲಿ ಜಗಳ ಆಡ್ತಿರ್ತಾರೆ ಗಂಡ ಹೆಂಡತಿ, ಅಥವಾ ಯಾರು ಈ ತೀರಾ ಮನೆಯಲ್ಲಿ ಜಗಳಗಳು ಆಗ್ತಿರ್ತವೆ, ಅವರಿಗೆ ಕುಜ ದೋಷದ ಪ್ರಭಾವ ಇರುತ್ತೆ, ಅಥವಾ ಅವರ ಜಾತಕದಲ್ಲಿ ಕುಜನ ಪ್ರಭಾವ ಜಾಸ್ತಿ ಇರುತ್ತೆ. ನೋಡಿ, ಅದರಲ್ಲೂ ಈ ಕುಜ ದೋಷ ಅನ್ನೋದು ನಮ್ಮ ಜಾತಕದಿಂದ ನಾವು ಕಂಡುಹಿಡ್ಕೊಬೋದು. ಮೇಯ್ನಾಗಿ ಎಲ್ಲರೂ ನಿಮಗೆ ತಿಳಿಸ್ಕೊಟ್ಟಂಗೆ ಎರಡನೇ ಮನೆಯಲ್ಲಿ ಕುಜ ಮತ್ತು ನಾಲ್ಕನೇ ಮನೆಯಲ್ಲಿ ಕುಜ ಇದ್ದರೆ, ಅಥವಾ ಏಳನೇ ಮನೆಯಲ್ಲಿ ಕುಜ ಇದ್ದರೆ, ಅಥವಾ ಎಂಟನೇ ಮನೆಯಲ್ಲಿ ಕುಜ ಇದ್ದರೆ, ಅಥವಾ 12ನೇ ಮನೇಲಿ ಕುಜ ಇದ್ದರೆ ಕುಜ ದೋಷ ಅಂತ ಹೇಳ್ತಾರೆ. ಬಟ್ ಕುಜ ಮತ್ತು ಶನಿಗೆ ಸಂಪರ್ಕ ಇದ್ದರೆ ಮಾತ್ರನೇ ಕುಜ ದೋಷ. ಅಲ್ಲಿದ್ರೂ ಸಹಿತ ಕುಜ ದೋಷ ಬರುತ್ತೆ. ಆದರೆ ವಿಪರೀತವಾಗಿ ಕೊಡ್ತಿದ್ದಾನೆ, ತುಂಬ ಸಮಸ್ಯೆ ಆಗ್ತಿದೆ ನಮ್ಮ ಜೀವನದಲ್ಲಿ ಅಂತಂದರೆ ಶನಿಗೂ ಮತ್ತು ಕುಜನಿಗೂ ಸಂಪರ್ಕ ಇದೆ ಅಂತ ನೋಡಬೇಕು. ಇವಾಗ ಕುಜನ ದೃಷ್ಟಿ ಶನಿ ಮೇಲೆ ಅಥವಾ ಶನಿಯ ದೃಷ್ಟಿ ಕುಜನ ಮೇಲೆ ಏನಾದರೂ ಬಿದ್ದಿದ್ರೆ ಮಾತ್ರನೇ ನಿಮಗೆ ಈ ಕುಜ ದೋಷದ ಪ್ರಭಾವ ಅತಿ ಹೆಚ್ಚಾಗಿ ಇರುತ್ತೆ. ಓಕೆನಾ? ಬರೀ ಈ ಸ್ಥಾನದಲ್ಲಿ ಕುತ್ಕೊಳ್ಳೋದಲ್ಲ, ಬರೀ ಜಸ್ಟ್ ಈ ಶನಿ ಜೊತೆಗೆ ಮತ್ತು ಕುಜನ ಜೊತೆಗೆ ಕುತ್ಕೊಂಡ್ರೆ ಸಹಿತ ನಮಗೆ ಸಮಸ್ಯೆನ ಕೊಡುತ್ತೆ, ತುಂಬಾ ಸಮಸ್ಯೆ ಕೊಡುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಈ ಕುಜ ದೋಷ ಪರಿಹಾರನ ಮಾಡ್ಕೊಬೇಕಾಗತ್ತೆ. ಇವಾಗ ಕುಜ ಯಾರಿಂದ ಪೀಡಿತ ಆಗಿದ್ದಾನೆ ಅನ್ನೋದನ್ನು ನೋಡಬೇಕು ಮೊದಲು. ಆವಾಗ ಅದಕ್ಕೆ ಪರಿಹಾರನ ಕೊಡ್ಬೋದು. ಅದಕ್ಕೋಸ್ಕರ ವೈಯಕ್ತಿಕ ಜಾತಕಗಳನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿ ಕುಜ ದೋಷಗಳು ಇರುತ್ತೆ. ಯಾರಿಂದ ಪೀಡಿತ ಆಗಿದ್ದಾನೆ ಕುಜ ಅಂತ ನೋಡಿ ಅದ್ರ ರಿಲೇಟಾಗಿ ನಾವು ಪರಿಹಾರನ ಕೊಡಬೇಕಾಗತ್ತೆ. ನಾನು ಇವಾಗ ಕೊಡ್ತಿರೋಂಥದ್ದು ಸಾಮೂಹಿಕವಾಗಿ ನಿಮಗೆ ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡಿದ್ರು ಸಹಿತ ವರ್ಕ್ ಆಗೇ ಆಗುತ್ತೆ. ತೀರಾ ನಿಮ್ಮ ಜಾತಕದ ಪ್ರಕಾರ ತಿಳ್ಕೊಬೇಕು ಅಂತ ಅಂದಾಗ ನೀವು ಕನ್ಸಲ್ಟೇಷನ್ ತೊಗೊಂಡು ನೀವು ಅದನ್ನು ಕೇಳಿದಾಗ ನಾನು ಅದನ್ನು ತಿಳಿಸ್ಕೊಡ್ತೀನಿ ಮತ್ತು ಅದಕ್ಕೆ ಆದಂಥ ಪರಿಹಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ನೀವೇ ಪರಿಹಾರ ಮಾಡ್ಕೊಳ್ಳೋವಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಹೋಮ ಮಾಡಿಸ್ಬೇಕು, ಅದಕ್ಕೆ ಆದಂಥ ಪೂಜೆಗಳನ್ನು ಮಾಡಿಸ್ಬೇಕು, ವ್ರತನ ಮಾಡಬೇಕು ಅಂದರೆ ಆ ರೀತಿಯೆಲ್ಲ ಇರಲ್ಲ. ಸಿಂಪಲ್ ಪರಿಹಾರ ಇರುತ್ತೆ. ನೀವೇ ಮಾಡಿ, ಬೇರೆಯವ್ರು ಮಾಡೋಕ್ಕಿಂತನೂ ಸಹಿತ ನೀವೇ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇರುತ್ತೆ.
ಈ ಕುಜ ದೋಷ ನಮಗೆ ಎರಡನೇ ಮೇಲೆ ಕುತ್ಕೊಂಡಾಗ ತುಂಬ ಸಮಸ್ಯೆ ಕೊಡುತ್ತೆ, ಮತ್ತು ಏಳನೇ ಮೈಲಿ ಮತ್ತು ಎಂಟನೇ ಮೇಲೆ ಕುತ್ಕೊಂಡಾಗ ಸಮಸ್ಯೆ ಕೊಡುತ್ತೆ. ಮತ್ತು ಕುಜ ಶನಿ ಏನಾದರೂ ಏಳನೇ ಭಾವದಲ್ಲೇ ಕುತ್ಕೊಂಡಾಗ ಅಥವಾ ಲಗ್ನದಲ್ಲಿ ಕುತ್ಕೊಂಡಾಗ ಅಥವಾ ಏಳನೇ ಭಾವಕ್ಕೆ ದೃಷ್ಟಿ ಬೀಳ್ತಿದ್ದಾಗ ಮಾಡಿದಾಗ ನಮಗೆ ತೀವ್ರವಾದಂಥ ಸಮಸ್ಯೆಗಳನ್ನು ಕೊಡ್ತವೆ. ಅದಕ್ಕೋಸ್ಕರ ಈ ಕುಜದೋಷ ಬಗೆಹರಿಸೋಕ್ಕೆ ನೀವೇನಾದ್ರು ಒಂದು ದಾರಿ ಹುಡುಕ್ಲೇಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಸಂಸಾರಗಳಲ್ಲಿ ಸಮಸ್ಯೆಗಳನ್ನು ಬರ್ತವೆ. ಅದನ್ನು ನೀವು ನೋಡ್ತಿರ್ತೀರ, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು ಅಥವಾ ನಿಮ್ಮ ರಿಲೇಟಿವಲ್ಲಾಗಿರ್ಬೋದು, ಯಾರ ಮನೇಲೆಲ್ಲ ಗಂಡ ಹೆಂಡತಿ ಕಿತ್ತಾಡೋದು, ಜಗಳ ಮಾಡ್ಕೊಳ್ಳೋಂಥದ್ದು, ಹೊಡೆದಾಡೋದು, ಈ ಕೋರ್ಟು ಕೇಸು ಈ ಲೆವೆಲ್ಗೆಲ್ಲ ಹೋಗ್ತಿದೆ ಅಂದರೆ ಅದ್ರಲ್ಲಿ ವಿಪರೀತ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತು ಸರಿಯಾದಂಥ ಜಾತಕ ಹೊಂದಾಣಿಕೆ ಇಲ್ಲ ಅಂದರೂ ಸಹಿತ ಒಂದೊಂದು ಸಲ ಸಮಸ್ಯೆ ಆಗುತ್ತೆ. ಇವಾಗ ಕುಜ ದೋಷ ಪರಿಹಾರಕ್ಕೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಏನು ಮಾಡಬೇಕು ಅಂತ. ಕುಜ ದೋಷ ಪರಿಹಾರ ಮಾಡ್ಕೋಬೇಕು ಅಂತಂದರೆ ಮೇನಾಗಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಹೋಗಬೇಕಾಗತ್ತೆ. ಇದನ್ನು 9 ಮಂಗಳವಾರ ನೀವು ಮಾಡಬೇಕು. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅಥವಾ ಯಾರಿಗೆಲ್ಲ ಕುಜ ದೋಷ ಇದೆ ಅವರು ಸಹಿತ ಇದನ್ನು ನೋಡಿ 9 ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮಾಡಿಸ್ಬೇಕಾಗತ್ತೆ, ಅಥವಾ ಕ್ಷೀರ ಅಭಿಷೇಕ, ಅಥವಾ ಇಲ್ಲ ಅಂತಂದರೆ ಪಂಚಾಮೃತ ಅಭಿಷೇಕ ಮಾಡಿಸ್ಬೇಕಾಗತ್ತೆ. ಈ ಪಂಚಾಮೃತ ಅಭಿಷೇಕ ಮಾಡಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಕುಜನ ಪ್ರಭಾವ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು 9 ಮಂಗಳವಾರ ಮಾಡಿ, ಅಥವಾ ಇಲ್ಲ ಅಂತ ಅಂದರೆ 9 ಷಷ್ಠಿ, ಅಂದರೆ ಶುಕ್ಲ ಪಕ್ಷ ಷಷ್ಠಿ ಅಥವಾ ಇಲ್ಲ ಕೃಷ್ಣ ಪಕ್ಷ ಷಷ್ಠಿ, ಇವೆರಡರಲ್ಲಿ ನಿಮ್ಮ ಕೈಲಿ ಯಾವುದಾಗುತ್ತೆ ನೋಡ್ಕೊಂಡು ಆ ದಿನ ನೀವು ಮಾಡಬೇಕಾಗತ್ತೆ. ಇದನ್ನು 9 ತಿಂಗಳು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು 9 ವಾರ ಮಾಡೋದು ಇನ್ನೂ ಬೆಸ್ಟು. ನಿಮ್ಗೆ ಯಾವ್ದು ಅನುಕೂಲ ಇದೆ, ಷಷ್ಠಿ ದಿವಸ ಮಾಡಿದ್ರೆ ಇನ್ನೂ ಒಳ್ಳೆಯ ಅನುಕೂಲನೇ ಸಿಗುತ್ತೆ. ಯಾಕಂದರೆ ಷಷ್ಠಿ ಅನ್ನೋದೇ ಸುಬ್ರಹ್ಮಣ್ಯಗೋಸ್ಕರನೇ ಇರೋಂಥದ್ದು. ನಿಮಗೆ ಟೈಮ್ ಇದೆ ಅಂತ ನಾನು ಮಾಡ್ತೀನಿ, ನಿಧಾನಕ್ಕೆ ಮಾಡಿದೆ, ನೀವು ಪ್ರತಿ ವಾರ ನಾನು ಮಾಡೋಕ್ಕಾಗಲ್ಲ ಅನ್ನೋರು ಷಷ್ಠಿ ದಿವಸ ಮಾಡಿ. ಈ ರೀತಿ ನೀವು ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಬರೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ಮತ್ತು ಇಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೂ ಕೆಲವೊಂದನ್ನು ನೀವು ಆ್ಯಡ್ ಮಾಡ್ಕೊಬೇಕಾಗತ್ತೆ. ತೊಗರಿ ಬೇಳೆನ ನೀವು ದಾನ ಅಂತ ಕೊಡಬೇಕು. ಹೆಂಗೆ ಅಂತಂದರೆ, ಅಲ್ಲೇ ನವಗ್ರಹ ದೇವಸ್ಥಾನ ಇತ್ತು ಅಂತಂದರೆ 9 ಪ್ರದಕ್ಷಿಣೆ ಹಾಕಿ ನೀವು ಆ ತೊಗರಿ ಬೇಳೆನ ಯಾರಿಗಾರು ದಾನ ಅಂತ ಕೊಡಬೇಕು. ಇಲ್ಲ ಅಂತಂದರೆ ನವಗ್ರಹ ದೇವಸ್ಥಾನ ಇಲ್ಲ, ಆದರೂ ಇವಾಗ ಹೇಗೆ ನಾವು ಪ್ರದಕ್ಷಿಣೆ ಹಾಕಬೇಕು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೇ ನೀವು 9 ಪ್ರದಕ್ಷಿಣೆ ಹಾಕಿ ಆ ತೊಗರಿ ಬೇಳೆನ ನೀವು ತಗೊಂಡೋಗಿ ಯಾರಿಗಾದರೂ ಭಟ್ರಿಗೆ ಅಥವಾ ಇಲ್ಲಾಂದರೆ ಪುರೋಹಿತರಿಗೆ, ಅರ್ಚಕರಿಗೆ ಇಂಥವ್ರಿಗಾರು ಕೊಡ್ಬೋದು. ಅಥವಾ ಇಲ್ಲಾಂದ್ರೆ ನವಗ್ರಹ ದೇವಸ್ಥಾನ ಇದ್ದರೆ ನವಗ್ರಹ ದೇವಸ್ಥಾನ ಕೊಡಿ. ನವಗ್ರಹ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಂದರೆ ಅಲ್ಲೇ ಸಹಿತ ಪ್ರದಕ್ಷಿಣೆ ಹಾಕ್ಬಿಟ್ಟು ಕೊಟ್ಟರೆ ಇನ್ನೂ ಒಳ್ಳೆಯದು. ಮತ್ತು ಕೊಡಬೇಕಾದ್ರೆ ದಕ್ಷಿಣೆ ಸಮೇತ ದಾನ ಕೊಡಿ. ಯಾವುದೇ ಒಂದು ದಾನಗಳನ್ನು ನೀವು ಕೊಡಬೇಕಾದ್ರೆ ನಿಮ್ಮ ಕೈಯಲ್ಲಿ ಆದಷ್ಟು 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, ನಿಮ್ಮ ಕೈಲಿ ಏನಾಗುತ್ತೋ ಅಷ್ಟು ದಕ್ಷಿಣೆನಾದರೂ ಇಟ್ಟು ನೀವು ಅವರಿಗೆ ಕೊಡಬೇಕಾಗತ್ತೆ. ಹಾಗೆ ಕೊಟ್ಟರೆ ಅದು ಫಲ ಸಿಗಲ್ಲ. ಮತ್ತು ದಕ್ಷಿಣೆ ಕೊಡಬೇಕಾದ್ರೆ ಮತ್ತು ಅದನ್ನು ದಾನ ಅಂತ ಕೊಡಬೇಕಾದ್ರೆ ಅದನ್ನು ಏನು ಹೇಳಿ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದೆಲ್ಲ ಇರುತ್ತೆ. ಓಕೆ, ನಾನು ಜಸ್ಟ್ ಇಷ್ಟಾರು ಮಾಡಿ. ಮತ್ತು ಪಂಚಾಮೃತ ಅಭಿಷೇಕ ಮಾಡಿಸೋದಂತೂ ಮರಿಬೇಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಅದರಲ್ಲೂ ಹೆಣ್ಮಕ್ಳಿಗೇ ಕುಜ ದೋಷ ಜಾಸ್ತಿ ಪ್ರಭಾವ ಬೀರುವಂಥದ್ದು. ಹೆಣ್ಮಕ್ಳು ಇದನ್ನು ಮಾಡೋದ್ರಿಂದ ತುಂಬಾ ಬೆನಿಫಿಟ್ಟು ಬೇಗನೆ ಸಿಗುತ್ತೆ.
ಇವಾಗ ಜೆಂಟ್ಸಿಗೆ ಅಂದರೆ ಗಂಡಸರಿಗೆ ಈ ಥರ ಸಮಸ್ಯೆ ಇದ್ದಾಗ ಮದುವೆ ಆಗ್ತಿಲ್ಲ, ತುಂಬ ಲೇಟ್ ಆಗ್ತಿದೆ ಅಂಥವ್ರಿಗೆ ಏನು ಮಾಡಬೇಕು ಅನ್ನೋ ಪರಿಹಾರನ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ದಯವಿಟ್ಟು ಈ ವಿಡಿಯೋನ ಲೈಕ್ ಕೊಡಿ, ಮತ್ತು ಯಾರಿಗೆಲ್ಲ ಈ ಸಮಸ್ಯೆ ಇದೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಷ್ಟ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು, ಶಿವಾರ್ಪಣಮಸ್ತು, ಶಿವಾರ್ಪಣಮಸ್ತು.